ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿನ ಏನು ಕೊಡ್ತಾ ಇದ್ದಾರೆ, ಅದನ್ನು ಇನ್ನು ಮುಂದೆ ಹತ್ತು ಕೆ ಜಿ ಅಕ್ಕಿನ ಕೊಡಲ್ಲ, ಹತ್ತು ಕೆ ಜಿ ಅಕ್ಕಿ ಬದಲಾಗಿ ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಇನ್ನುಳಿದ ಐದು ಕೆ ಜಿಗೆ ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿದ್ರಲ್ವಾ, ಸರ್ಕಾರದಿಂದನೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಈ ತಿಂಗಳಿಂದನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸರ್ ಈ ಹಿಂದೆ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ರು. ಹಾಗಾದರೆ ಈ ತಿಂಗಳು ಕೊಡ್ತಾರಾ ಇಲ್ವಾ, ಮತ್ತೆ ಡೇಟನ್ನೇನಾದರೂ ಮುಂದೂಡಿದಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಈ ತಿಂಗಳಿಂದ ಕೊಡ್ತಾರಾ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕ್ಲಿಯರ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ ಸಿಕ್ಕಿದೆ, ಸೊ ಹಾಗಾಗಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಅನ್ನಭಾಗ್ಯ ಯೋಜನೆ ಸ್ಟಾರ್ಟ್ ಆದಾಗಿಂದನೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಅನ್ನಭಾಗ್ಯ ಯೋಜನೆ ಸ್ಟಾರ್ಟ್ ಆದಾಗಿಂದನೂ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಫೆಬ್ರವರಿವರೆಗೂ ಕೂಡ ದುಡ್ಡನ್ನ ಕೊಟ್ಟಿದ್ದಾರೆ. ಫೆಬ್ರವರಿ ನಂತರ ಹತ್ತತ್ತು ಕೆ ಜಿ ಅಕ್ಕಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿರುವಂಥದ್ದು. ಅದಕ್ಕೂ ಮೊದಲು ಐದೈದು ಕೆ ಜಿ ಕೊಡ್ತಿದ್ರಲ್ವಾ. ಸೊ ಲಾಸ್ಟ್ ಎರಡು ತಿಂಗಳೇನಾಯಿತು, ಈ ಅಕ್ಕಿ ಹಣನ ರಿಲೀಸ್ ಮಾಡೇ ಇಲ್ಲ. ಅದನ್ನು ಮಾಡ್ತಾರಾ ಇಲ್ವಾ, ಏನು ಸರ್ಕಾರ ಮರ್ತು ಬಿಟ್ಟಿದೆಯಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಿದೆಯಾ, ಏನಾದರೂ ರಿಲೀಸ್ ಮಾಡ್ತಾರಾ ಇಲ್ವಾ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆನೇ ತುಂಬ ಜನ ತಿಳಿಸ್ಕೊಡ್ತಾರೆ. ಬಟ್ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಅಷ್ಟು ಚಾನಲ್ಗಳಲ್ಲಿ ತಿಳಿಸ್ತಾ ಇಲ್ಲ. ಸೊ ಹಾಗಾಗಿ ಈ ವಿಷಯದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಾಯ್ತಾ ಇರ್ತಾರಲ್ವ, ಅನ್ನಭಾಗ್ಯ ಇಂದಿರಾ ಕಿಟ್ಟನ್ನ ಕೊಡ್ತಾರಾ ಅಥವಾ ಉಳಿದ ಎರಡು ಕಂತುಗಳು ಪೆಂಡಿಂಗ್ ಏನಿದೆ ಅದನ್ನು ರಿಲೀಸ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು, ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಇಂದಿರಾ ಕಿಟ್ ಬಗ್ಗೆ ತಿಳ್ಕೊಂಬಿಡೋಣ. ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸರ್ ಅವರೇನೇ ತಿಳಿಸಿದ್ರು, ಡಿಸೆಂಬರಿಂದ ನಾವು ಇಂದಿರಾ ಕಿಟ್ಟನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ಎಲ್ಲ ಕಡೆನೂ ರೇಷನ್ನ ಯಾವಾಗ ಕೊಡ್ತಾರೆ ಅಂತಂದರೆ ಒಂದು ಇಪ್ಪತ್ತನೇ ತಾರೀಕು ನಂತರ ಕೊಡ್ತಾರೆ. ತಿಂಗಳ ಮೊದಲನೇ ವಾರ ಎರಡನೇ ವಾರದಲ್ಲಿ ಕೊಡಲ್ಲ, ಮೂರನೇ ವಾರ ನಾಲ್ಕನೇ ವಾರ ಲಾಸ್ಟ್ ಲಾಸ್ಟಲ್ಲಿ ರೇಷನ್ಗಳನ್ನ ಸ್ಟಾರ್ಟ್ ಮಾಡ್ತಾರಲ್ವ. ಸೊ ಹಂಗಾಗಿ ಈ ತಿಂಗಳು ನಾವು ಒಂದು ಇಪ್ಪತ್ತನೇ ತಾರೀಕುವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಇಪ್ಪತ್ತನೇ ತಾರೀಕು ನಂತರ ರೇಷನ್ಗಳನ್ನ ಕೊಡ್ತಾರಲ್ವ, ಸೊ ಅವಾಗೇನಾದರೂ ಕೊಡ್ತಾರಾ ಏನೋ ಅಂತ ಹೇಳ್ಬಿಟ್ಟು. ಹಾಗೆ ಯಾರಾದರೂ ರೇಷನ್ ತೊಗೊಂಡಿದ್ದೀರಾ ಈ ತಿಂಗಳದು ಅಂದರೆ ನಿಮ್ಗೆ ಏನಾದರೂ ಇಂದಿರಾ ಕಿಟ್ಟನ್ನ ಕೊಟ್ಟಿದ್ದಾರಾ ಇಲ್ಲ, ಕೊಟ್ಟಿದ್ರು ಕಮೆಂಟ್ ಮಾಡಿ, ಕೊಟ್ಟಿಲ್ಲ ಅಂದ್ರೂ ಕೂಡ ಇಲ್ಲ ಈ ತಿಂಗಳು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿ, ಓಕೆನಾ. ಈ ಈ ಇಂದಿರಾ ಕಿಟ್ಟನ್ನು ಕೊಡೋದಕ್ಕೆ ಸರ್ಕಾರ ಯಾಕೆ ತೀರ್ಮಾನ ಮಾಡ್ತಂದರೆ, ಮೊದಲು ದುಡ್ಡನ್ನು ಕೊಡ್ತಾಯಿದ್ರು, ಆ ದುಡ್ಡನ್ನು ಆಮೇಲೆ ಬಿಟ್ಟು ಆಮೇಲೆ ಮತ್ತೆ ಅಕ್ಕಿನೇ ಕೊಡ್ತೀವಿ, ನಮಗೆ ಅಕ್ಕಿ ಅಡ್ಜಸ್ಟ್ ಆಗಿದೆ, ಹತ್ತು ಕೆ ಜಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹತ್ತು ಕೆ ಜಿ ಅಕ್ಕಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಕ್ಕಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಕೂಡ ಹಾಕಿದ್ರು. ಯಾರು ಕೂಡ ಕಾಳಸಂತೆಯಲ್ಲಿ ಮಾರಾಟ ಮಾಡೋ ಹಾಗಿಲ್ಲ, ಮತ್ತು ಎಲ್ಲೂ ಕೂಡ ಮಾರಾಟ ಮಾಡೋ ಆಗಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಕೊಟ್ಟಿದ್ದು. ಬಟ್ ಆದರೂ ಕೂಡ ಜನಸಾಮಾನ್ಯರು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ಕೊಂಡಿರೋದು ಸರ್ಕಾರಕ್ಕೆ ಗೊತ್ತಾಗಿದೆ. ಸೊ ಹಂಗಾಗಿ ಹತ್ತು ಕೆ ಜಿ ಕೊಡ್ತಾ ಇರುವಂಥದ್ದು ಅಕ್ಕಿ ಅವರಿಗೆ ಅಷ್ಟೊಂದು ಉಪಯೋಗ ಆಗ್ತಾ ಇಲ್ಲ. ಸೊ ಹಂಗಾಗಿ ಅದ್ರ ಬದಲು ಬೇರೆ ಕೊಟ್ಟರೆ ಜನಸಾಮಾನ್ಯರಿಗೆ ಎಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರನೂ ಕೂಡ ಈ ರೀತಿ ತೀರ್ಮಾನ ಮಾಡಿರುವಂಥದ್ದು ಇಂದಿರಾ ಕಿಟ್ಟನ್ನು ಕೊಡೋದಕ್ಕೆ. ಜೊತೆಗೆ ಇಲ್ಲಿ ಒಂದು ಗಣತಿ ಥರನೂ ಕೂಡ ಮಾಡಿದ್ದಾರೆ. ಇವಾಗ ಎಷ್ಟು ಜನ, ಎಷ್ಟು ಪರ್ಸೆಂಟ್ ಜನ ಇಂದಿರಾ ಕಿಟ್ಟನ್ನು ಬೇಕು ಅಂದಿದ್ದಾರೆ, ಎಷ್ಟು ಪರ್ಸೆಂಟ್ ಜನ ಅಕ್ಕಿ ಬೇಕು, ದುಡ್ಡು ಬೇಕು ಅಂದಿದ್ದಾರೆ ಅಂತಲೂ ಕೂಡ ಸಮೀಕ್ಷೆನ ಮಾಡಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಪರ್ಸೆಂಟು ಈ ಬೇಳೆ, ಎಣ್ಣೆ ಬೇಳೆಕಾಳುಗಳನ್ನ ಕೊಡಿ, ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಅಕ್ಕಿ ಜೊತೆಗೆ ಅದನ್ನು ಕೊಟ್ಟರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ಇವಾಗ ಸರ್ಕಾರನೂ ಕೂಡ ಇಂದಿರಾ ಕಿಟ್ಟನ್ನು ಕೊಡಬೇಕು ಅಂತಲೇ ತೀರ್ಮಾನ ಮಾಡಿರುವಂಥದ್ದು. ಇವಾಗ ಲೇಟೆಸ್ಟಾಗಿ ಬಂದಿರೋ ಮಾಹಿತಿ ಪ್ರಕಾರ ಇನ್ನೂ ಕೂಡ ಈ ತಿಂಗಳಲ್ಲಿ ಕೊಡೋದು ಡೌಟು, ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇರುವಂಥದ್ದು. ಸೊ ಇವಾಗ ಅದು ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ, ಇವಾಗ ಈ ಕರ್ನಾಟಕದಲ್ಲಿ ಎಷ್ಟು ರೇಷನ್ ಡಿಪೋಗಳಿದೆ ಎಲ್ಲ ಡಿಪೋಗಳಿಗೂ ಕೂಡ ಹೊಂದಿಸ್ಬೇಕಲ್ವ ಅವರು. ಬೇಳೆ ಮತ್ತು ಹೆಸರು ಕಾಳು, ಎಣ್ಣೆ, ಉಪ್ಪು, ಸಕ್ಕರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಬೇಕು. ಒಂದೇ ಸರಿ ಸಡನ್ನಾಗಿ ಇವಾಗ ಹೇಳಿದ್ದಾರೆ ಅಂತಂದರೆ ಎಲ್ಲ ಒಂದೇ ಸರಿ ಅಡ್ಜಸ್ಟ್ ಆಗಲ್ಲ ಅಲ್ವಾ. ಸೊ ಎಲ್ಲನೂ ಕೂಡ ಅವರು ಹೊಂದಿಸ್ಕೊಂಡು ಎಲ್ಲ ಪ್ಯಾಕಿಂಗ್ ಮಾಡಿ ಸೊ ಅದನ್ನೆಲ್ಲ ಕೊಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಂಗಾಗಿ ಈ ತಿಂಗಳು ಕೂಡ ಇನ್ನೂ ಪ್ರಿಪ್ರೇಷನ್ನು ನಡೀತಾ ಇದೆ, ಇನ್ನೂ ಕಂಪ್ಲೀಟ್ ಪ್ರಿಪ್ರೇಷನ್ ಆಗಿಲ್ಲ. ಸೊ ಹಾಗಾಗಿ ಫೆಬ್ರವರಿಯಿಂದ ಕೊಡ್ಬೋದು ಅಂತ ಹೇಳ್ಬಿಟ್ಟು ಮಾಹಿತಿ ಬರ್ತಾ ಇರುವಂಥದ್ದು. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬಂದರೆ ಬರುತ್ತೆ, ಇಲ್ಲಾಂದರೆ ಆಲ್ಮೋಸ್ಟ್ ಫೆಬ್ರವರಿಯಿಂದನೇ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಕೂಡ ನಿಮಗೇನು ಐದು ಕೆ ಜಿ ಅಕ್ಕಿನ ಕೊಡಲ್ಲ, ಹತ್ತು ಕೆ ಜಿ ಅಕ್ಕಿನೇ ಕೊಡ್ತಾ ಇರ್ತಾರೆ. ಸೊ ಇಂದಿರಾ ಕಿಟ್ ಕೊಡೋದು ಒಂದು ಎರಡು ತಿಂಗಳು ಮುಂದೆ ಹೋಗುತ್ತೆ ಅಷ್ಟೇ. ಈ ತಿಂಗಳು ಇನ್ನೂ ಕೊಡೋದು ಡೌಟ್ ಅಂತಲೇ ಹೇಳ್ಬೋದು. ನಾ ಹೇಳ್ದಂಗೆ ಯಾರೆಲ್ಲ ರೇಷನ್ ತೊಗೊಂಡಿದ್ರೆ ನಿಮ್ಗೇನಾದರೂ ಕೊಟ್ಟಿದ್ದಾರೆ ಅಂದರೆ ಕಮೆಂಟ್ ಮಾಡಿ, ಕೊಟ್ಟಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಓಕೆನಾ. ಇದಿಷ್ಟು ಇಂದಿರಾ ಕಿಟ್ ಬಗ್ಗೆ ಆಯಿತು. ಇಂದಿರಾ ಕಿಟ್ಟಲ್ಲಿ ಏನೆಲ್ಲ ಇರುತ್ತೆ ಅಂತಂದರೆ ಒಂದು ಕೆ ಜಿ ಬೇಳೆ, ಒಂದು ಕೆ ಜಿ ಹೆಸರು ಕಾಳು, ಒಂದು ಕೆ ಜಿ ಎಣ್ಣೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಈ ಐದು ಐಟಮ್ಗಳು ಇರುತ್ತಂತೆ. ಸೊ ಇದೆ ಅಂದರೆ ದುಡ್ಡನ್ನ ಏನು ಕೊಡ್ತಾ ಇದ್ರಲ್ವ, ಐದು ಕೆ ಜಿ ಅಕ್ಕಿಗೆ ಎಷ್ಟು ರೇಟ್ ಆಗುತ್ತೆ ಅಷ್ಟು ದುಡ್ಡಿಗೆ ಮಾತ್ರನೇ ಸಾಮಾನು ಕೊಡುವಂಥದ್ದು, ಅದಕ್ಕಿಂತ ಹೆಚ್ಚಿಗೆ ಖಂಡಿತವಾಗ್ಲೂ ಕೊಡಲ್ಲ. ಇವಾಗ ಐದು ಕೆ ಜಿ ಅಕ್ಕಿಗೆ ಒಂದು ಐನೂರು ರೂಪಾಯಿ ಆಗ್ತಿತ್ತು ಅಂತ ತಿಳ್ಕೊಳ್ಳಿ. ಇವಾಗ ಇವಾಗ ಐದು ಸಾಮಾನು ಕೊಡ್ತಾರಲ್ವ, ಈ ಬೆ ತೊಗರಿಬೇಳೆ, ಹೆಸರು ಕಾಳು, ಹಾಗೆ ಎಣ್ಣೆ, ಉಪ್ಪು, ಸಕ್ಕರೆನ, ಅದಕ್ಕೆ ಒಂದು ಆರುನೂರು ರೂಪಾಯಿ ಆಯಿತು ಅಂತಂದರೆ ಅದರಲ್ಲಿ ಒಂದು ಐಟಮ್ನ ತೆಗೆದು ಬಿಡ್ತಾರೆ, ಅದರಲ್ಲಿ ನಾಲ್ಕೇ ಐಟಮ್ನ ಕೊಡ್ತಾರೆ. ಸೊ ಐದು ಕೆ ಜಿ ಅಕ್ಕಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟುದು ಮಾತ್ರನೇ ಅವರು ಕಿಟ್ಟಲ್ಲಿ ಕೊಡುವಂಥದ್ದು, ಅದಕ್ಕಿಂತ ಜಾಸ್ತಿ ಖಂಡಿತವಾಗ್ಲೂ ಕೊಡಲ್ಲ. ತುಂಬ ಜನ ಏಳು ಐಟಮ್ ಕೊಡ್ತಾರೆ, ಎಂಟು ಐಟಮ್ ಕೊಡ್ತಾರೆ, ಒಂಬತ್ತು ಐಟಮ್ ಕೊಡ್ತಾರೆ ಅಂತ ತಿಳಿಸ್ತಾರೆ. ಇಲ್ಲ, ಅಕ್ಕಿ ಐದು ಕೆ ಜಿ ಅಕ್ಕಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟು ದುಡ್ಡಿಗೆ ಮಾತ್ರನೇ ಇವರು ಕಾ ಬೇಳೆಕಾಳುಗಳನ್ನ ಕೊಡುವಂಥದ್ದು. ಇವಾಗ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೊತೀನಿ. ಇನ್ನು ಕಳೆದ ಎರಡು ಲಾಸ್ಟ್ ಎರಡು ತಿಂಗಳಲ್ಲಿ ಇವಾಗ ಹತ್ತು ಕೆ ಜಿ ಅಕ್ಕಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಲಾಸ್ಟ್ ಒಂದು ಎರಡು ತಿಂಗಳು ಹಣ ಪೆಂಡಿಂಗ್ ಹಂಗೆ ಉಳ್ಕೊತು. ಸೊ ಹಣನ ಏನು ಬಿಡುಗಡೆ ಮಾಡ್ತಾರೆ, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಿದೆಯಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ಹೇಳಬೇಕಂತಂದರೆ ಸರ್ಕಾರದಿಂದ ಅದ್ರ ಬಗ್ಗೆ ಯಾವುದು ಕೂಡ ಅಪ್ಡೇಟನ್ನು ಬಂದಿಲ್ಲ. ಜೊತೆಗೆ ಆ ಒಂದು ಹಣನೇ ಸರ್ಕಾರ ಮರ್ತು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಕೊಡುವಂಥ ಚಾನ್ಸಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಇವ್ರು ಕೊಡೋದು ಇಲ್ಲ.
ತುಂಬ ಜನ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹಣ ಕೊಡಲ್ಲ, ಅದು ಮರ್ತೋದ್ ಲೆಕ್ಕನೇ. ಇವಾಗ ಅಕ್ಕಿ ಕೊಡ್ತಾ ಇದ್ದಾರಲ್ಲ, ಸೊ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಆ ಹಣ ಅಂತೂ ಬರುವಂಥ ಚಾನ್ಸಸ್ ಇಲ್ಲ, ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟು ಬಂದಿಲ್ಲ, ಓಕೆನಾ. ನೀವು ಬೇರೆ ಬೇರೆ ಚಾನಲ್ಗಳಲ್ಲಿ ಅಕ್ಕಿ ಹಣ ಅವಾಗ ರಿಲೀಸ್ ಮಾಡ್ತಾರಂತೆ, ಇವಾಗ ರಿಲೀಸ್ ಮಾಡ್ತಾರಂತೆ ಬಾಕಿ ಹಣನ ಅಂತ ತಿಳಿಸ್ತಾರೆ. ಖಂಡಿತವಾಗ್ಲೂ ಇಲ್ಲ, ಅದನ್ನು ರಿಲೀಸ್ ಮಾಡಲ್ಲ, ಅದು ಮುಗ್ದೋದ ಕತೆ ಅಂತಲೇ ತಿಳ್ಕೊಳ್ಳಿ, ಓಕೆನಾ. ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ, ಹಾಗೆ ಅನ್ನಭಾಗ್ಯ ಇಂದಿರಾ ಕಿಟ್ ಬಗ್ಗೆ ಅಪ್ಡೇಟ್ ಆಯಿತು. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ತುಂಬಾ thanks.